ಭಾರತದ ಸಂಸತ್ತನ್ನು ಉದ್ದೇಶಿಸಿ ಅವರೊಂದು ಮಾತು ಹೇಳಿದ್ರು. ಅವಾಗ ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ನಾನು ಯಾವ ನೆಲದಿಂದ ಬಂದವನು ಅಂದರೆ, ಯಾವ ನೆಲದಲ್ಲಿ ಬಂದು ಭಾರತದ ಸ್ವಾಮಿ ವಿವೇಕಾನಂದರು ಯಾವ ನೆಲಕ್ಕೆ ಬಂದು ಸರ್ವಧರ್ಮ ಸಮ್ಮೇಳನವನ್ನು ಉದ್ದೇಶಿಸಿ ಮಾತನಾಡಿದ್ರಲ್ಲ, ಆ ನೆಲದಿಂದ ಬಂದಿದ್ದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ ಅಂತ ಬರಾಕ್ ಒಬಾಮಾ ಹೇಳಿದರು. ಆಶ್ಚರ್ಯ, ಒಂದು ಸಲ ಹೋಗಿ ಬಂದಿದ್ದಕ್ಕೆ ಅವರು ಹೆಮ್ಮೆ ಪಡಬೇಕಾದ್ರೆ ಅವರು ಹುಟ್ಟಿದ ದೇಶದಲ್ಲಿ ಹುಟ್ಟಿದ್ದಕ್ಕೆ ನಾವೆಷ್ಟು ಹೆಮ್ಮೆ ಪಡಬಾರ್ದು. ಅದಕ್ಕಿಂತ ಹೆಮ್ಮೆ ಪಡ್ಬೋದಂದ್ರೆ ಅವ್ರ ಹೆಸರಿಟ್ಕೊಂಡೊಂದು ಶಾಲೆ ಶುರುವಾಗಿದೆ, ಸಾವಿರಾರು ಮಕ್ಕಳು ಓದ್ಯಾವಲ್ಲ, ಇದಕ್ಕಿನ್ನೂ ಹೆಮ್ಮೆ ಪಡಬೇಕಾಗ್ತದೆ. ಇದು ಶಾಲೆ ಪ್ರಾರಂಭ ಆಗಿ ಇಂದಿಗೆ ಐವತ್ತು ವರ್ಷ. ಕೊಪ್ಪಳದ ಬೆಳವಣಿಗೆಯಲ್ಲಿ ಲಯನ್ ಸಂಸ್ಥೆಯ ಒಂದು ಸೇವೆಯ ಪಾತ್ರ ಮರಿಲಿಕ್ಕೆ ಸಾಧ್ಯವೇ ಇಲ್ಲ. ಹೇಗೆ ಒಂದು ಹೂವಿನಿಂದ ಹೂವನ್ನು ಮತ್ತು ಪರಿಮಳವನ್ನು ಬೇರ್ಪಡಿಸಿ ನೋಡಲಿಕ್ಕೆ ಸಾಧ್ಯ ಇಲ್ವೋ, ಸಕ್ಕರೆ ಮತ್ತು ಸಿಹಿಯನ್ನು ಹೇಗೆ ಬೇರ್ಪಡಿಸಿ ನೋಡಲಿಕ್ಕೆ ಸಾಧ್ಯ ಇಲ್ವೋ, ದೀಪ ಮತ್ತು ಬೆಳಕನ್ನು ಎರಡೂ ಬೇರ್ಪಡಿಸಿ ನೋಡಲಿಕ್ಕೆ ಸಾಧ್ಯ ಇಲ್ವೋ, ಹಾಗೆ ಕೊಪ್ಪಳದ ಬೆಳವಣಿಗೆ ಮತ್ತು ಲಯನ್ಸ್ ಕ್ಲಬ್ಬಿನ ಈ ಸಾಮಾಜಿಕ ಚಟುವಟಿಕೆಗಳನ್ನು ಬೇರ್ಪಡಿಸಿ ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಕೂಡ ಇದೆ. ಮತ್ತು ಕೊಪ್ಪಳದ ಬೆಳವಣಿಗೆಯಲ್ಲಿ ಅದರ ಪಾತ್ರವೂ ಬಹಳ ದೊಡ್ಡದಿದೆ. ಸ್ವಾಮಿ ವಿವೇಕಾನಂದ ಶಾಲೆ, ನಮ್ಮ ಮಲ್ಲಿಕಾರ್ಜುನ್ ಸರ್ ಹೇಳ್ತಿದ್ರು, ಇದು ನಮ್ಮ ಊರವರಿಗೆ, ನಮ್ಮೂರ ಮಕ್ಕಳಿಗೆ ಮೊದಲು ಇಂಗ್ಲೀಷ್ ಕಲಿಸಿದ ಶಾಲೆ ಇದು. ಅವಾಗ ಎಲ್ಲೋ ಶುರು ಮಾಡಿದ್ವಿ ಅಂತ ಅದರದೆಲ್ಲ ಇತಿಹಾಸ ಹೇಳ್ತಿದ್ರು ಸರ್. ಅಂದ್ರೆ ಇದು ಅದರ ಐವತ್ತನೇ ವರ್ಷದ ಸಂಭ್ರಮ, ಇದು ಸುವರ್ಣ ಸಂಭ್ರಮ, ಹುಟ್ಟು ಹಬ್ಬ ಇದು. ಒಂದು ಶಾಲೆ ಅದರ ಹುಟ್ಟು ಹಬ್ಬಕ್ಕೂ ನಮ್ಮ ಹುಟ್ಟು ಹಬ್ಬಕ್ಕೂ ಬಹಳ ವ್ಯತ್ಯಾಸ ಇದೆ. ನಾವು ಒಂದು ಕೇಕ್ ಇಟ್ಟು, ಮೇಣದ ಬತ್ತಿ ಇಟ್ಟು, ಹಚ್ಚಿದ ದೀಪ ಆರಿಸಿ ನಮ್ಮ ಹುಟ್ಟು ಹಬ್ಬ ಆಚರಣೆ ಮಾಡ್ಕೊಂತೀವಿ ನಾವು. ಆದ್ರೆ ಒಂದು ಶಾಲೆ ಅಕ್ಷರವೇ ಇಲ್ಲದ ಮಕ್ಕಳ ಎದೆಗೆ ಅಕ್ಷರದ ದೀಪವನ್ನು ಹಚ್ಚಿ ತನ್ನ ಐವತ್ತು ವರ್ಷಗಳ ಹುಟ್ಟು ಹಬ್ಬ, ಅದು ಜ್ಞಾನದ ದೀಪ ಹಚ್ಚಿ ತನ್ನ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿಕೊಳ್ತಾರೆ. ಲಯನ್ ಸಂಸ್ಥೆ ಬರೇ ಶಾಲೆ ಅಷ್ಟೇ ಅಲ್ಲ, ಇವತ್ತು ಡಯಾಲಿಸಿಸ್ ಸೆಂಟರು, ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ಆಗಿನ ಕಾಲದಲ್ಲೇ ದೊಡ್ಡ ಕಣ್ಣಿನ ಆಸ್ಪತ್ರೆ ನಮ್ಮ ಭಾಗಕ್ಕೆ. ಜಗತ್ತು ಯಾರಿಗೆ ಕತ್ತಲಾಗಿತ್ತು ಅಂಥ ವ್ಯಕ್ತಿಗಳಿಗೆ ಕಣ್ಣಿನ ಆಸ್ಪತ್ರೆ ಬೆಳಕು ಕೊಟ್ಟತಲ್ಲ, ಇದು ನಿತ್ಯ ಕಾರ್ತಿಕೋತ್ಸವದ ಕೆಲಸ. ಅಂಥ ಒಂದು ನಿತ್ಯ ಕಾರ್ತಿಕೋತ್ಸವದ ಕೆಲಸ ಲಯನ್ ಸಂಸ್ಥೆ ಮಾಡಿದೆ. Dialysis centre, C B S C ಶಾಲೆ, ಪಿ ಯು ಸಿ ಕಾಲೇಜು ಮತ್ತು ನೂರಾರು ಸಾಮಾಜಿಕ ಕೆಲಸಗಳನ್ನು ಕೊಪ್ಪಳದಲ್ಲಿ ಈ ಸಂಸ್ಥೆ ಮಾಡ್ತಾ ಇದೆ.